ಹಾಯ್ ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇಲ್ಲಿ ನಾನು ಡೈಲಿ ಒಂದು 20 ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡ್ಕೊತಾ ಬರ್ತಾ ಇರ್ತೇನೆ ಗಣಿತ ರಿಲೇಟೆಡು. ಇವೆಲ್ಲ ಯಾವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಲ್ಪ್ ಆಗ್ತಾವಪ್ಪ ಅಂದ್ರೆ ಇವು ನವೋದಯ, ಮುರಾರ್ಜಿ ದೇಸಾಯಿ ಆದರ್ಶ ವಿದ್ಯಾಲಯ ಇವೆಲ್ಲ ಪರೀಕ್ಷೆಗಳಿಗೆ ಎಕ್ಸಾಮ್ಸ್ಗಳನ್ನ ಯಾರು ಬರಿತಿರ್ತಾರೆ ಎಲ್ಲರಿಗೆ ಹೆಲ್ಪ್ ಆಗ್ತಿರ್ತವೆ. ಹಿಂದೆ ನಡೆದಂಥ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಇದೇ ಆಧಾರದ ಮೇಲೆ ಏನಾಗ್ತಾವಪ್ಪ ಅಂದ್ರೆ ಕ್ವಶನ್ಸ್ಗಳು ಬರ್ತಿರ್ತವೆ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ, ಎಲ್ಲವೂ ಪ್ಲೇಲಿಸ್ಟ್ನಲ್ಲಿ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಜೊತೆಗೆ ಪ್ಲೇಲಿಸ್ಟ್ನಲ್ಲಿ ಚಾಪ್ಟರ್ ವೈಸ್ ಕ್ಲಾಸಸ್ಗಳು ಸಿಗ್ತವೆ, ಅವೆಲ್ಲ ಕ್ಲಾಸ್ಗಳನ್ನು ನೋಡ್ಕೊಡ್ರಿ. ಫಸ್ಟ್ ಟೈಮ್ ಆ ಚಾನಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಇವತ್ತಿನ ಕ್ಲಾಸ್ನಲ್ಲಿ ಯಾವ ಕ್ವಶನ್ಸ್ಗಳನ್ನ ನಾನು ಡಿಸ್ಕಸ್ ಮಾಡ್ತಿದ್ದೇನೆ. ಕ್ವಶನ್ಸ್ ಏನಿದೆ ನೋಡ್ರಿ, 24, 4, 2 ಮತ್ತು 1ರ ಗುಣಲಬ್ಧ ಏನು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಗುಣಲಬ್ಧ ಅಂದ್ರೆ ಏನು ಮಾಡಬೇಕಪ್ಪ ಅಂದ್ರೆ ಗುಣಾಕಾರ ಮಾಡಬೇಕು. ಅಲ್ಲಿ ಕೊಟ್ಟಿದ್ದಾರೆ 24 ಇಂಟು 4 ಇಂಟು 2 ಇಂಟು 1ರ ಗುಣಲಬ್ಧ. ಓಕೆ, ಗುಣಾಕಾರ ಮಾಡಬೇಕು. 24 ನಾಲ್ಕಲೆ 24ರ ಮಗ್ಗಿ ಬಂದರೆ ಓಕೆ. ಯಾಕಪ್ಪ ಅಂದ್ರೆ 4 2 8, 8 ಇಂಟು 24 ಏನಾದರೂ ಮಲ್ಟಿಪ್ಲಿಕೇಶನ್ಸ್ನ ಮಾಡಿರಿ. 24 ನಾಲ್ಕಲೆ 96, 96 ಏಳೆ ಎಷ್ಟಪ್ಪ ಅಂತೇಳಿ ನಿಮ್ಗೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ 192 ಆನ್ಸರ್ ಆಗ್ತದೆ. 192 ಇಂಟು 1 ಅಂದ್ರೆ 192 ಆಗ್ತದೆ. ಎಲ್ಲಿದೆ ಆಪ್ಷನ್ಸ್ ನೋಡಿರಿ. 24 ನಾಲ್ಕಲೆ 96 ಇದೆ, ಇದು ಕಡಿಮೆ ಇದೆ, ಇದು 100 ಅಂತೂ ಆಗಲ್ಲ, 200 ಅಂತೂ ನಿಖರವಾದ ಬೆಲೆ ಬರೋಂಗಿಲ್ಲ. ಹೀಗಾಗಿ 192. 24 ನಾಲ್ಕಲೆ 96, 96 ಇಂಟು ನಿಮ್ಗೆ 2 ಮಾಡಕ್ಕೆ ಬರ್ಲಿಕ್ಕಪ್ಪ ಅಂದ್ರೆ ಇಂಟು 2 ಮಾಡ್ಬೇಕು. ಇಲ್ಲಿ 6 2 12, 2 9 18, 18 1 19, 192. 198 ಇಂಟು 1 ಅಂದ್ರೆ 192 ಬರ್ತದೆ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ 1. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಈ ಕ್ವಶನ್ಸ್ನ ಸ್ವಲ್ಪ ಕ್ಲೀನಾಗಿ ಓದ್ಕೊಂಡು ಆನ್ಸರ್ನ ಮಾಡಬೇಕಾಗ್ತದೆ. ಈ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ, ಹಾಕಿ ಪಂದ್ಯ ಒಂದರಲ್ಲಿ ಭಾರತದ ಪರ 3 ಆಟಗಾರರು ತಲಾ 1 ಗೋಲು ಹಾಗೂ ಇಬ್ಬರು ಆಟಗಾರರು ತಲಾ 3 ಗೋಲನ್ನು ಮಾಡಿದರೆ ಪಂದ್ಯದ ಒಟ್ಟಾರೆ ಗೋಲುಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಅದೇ ಆಟಗಾರರು ಅಂತ ಅಲ್ಲಿ ಮೆನ್ಷನ್ ಮಾಡಿಲ್ಲ. ಹೀಗಾಗಿ ಒಂದು ಪಂದ್ಯದಲ್ಲಿ ಭಾರತದ ಪರ 3 ಆಟಗಾರರು ತಲಾ 1, ಅಂದರೆ 3 ಆಟಗಾರರಿದ್ರಪ್ಪ ಅಂದ್ರೆ ತಲಾ ಒಂದೊಂದನ್ನ ಏನು ಮಾಡಿದ್ರಪ್ಪ ಅಂದ್ರೆ ಗೋಲುಗಳನ್ನ ಹೊಡೆದ್ರೆ ಎಷ್ಟು ಗೋಲು ಅದು? 3 ಗೋಲುಗಳು ಅದು. ಹಾಗಾದ್ರೆ 3 ಗೋಲುಗಳು, 3 ಜನ ಇದ್ರಪ್ಪ ಅಂದ್ರೆ 3 ಗೋಲುಗಳು ಅದು ಇದು. ಇನ್ನು ನೆಕ್ಸ್ಟ್ ಹಾಗೂ ಇಬ್ಬರು ಆಟಗಾರರು, ಇನ್ನು ಇಬ್ಬರು ಆಟಗಾರರ ಅರ್ಥ ಇಬ್ಬರು ಆಟಗಾರರು ತಲಾ 3 ಗೋಲು ಹೊಡಿತಾರ. ಒಬ್ಬವ 3 3 ಗೋಲು ಹೊಡಿತಾನೆ, ಸಾರಿ, ಇಬ್ಬರು ಆಟಗಾರರು ತಲಾ 3 ಗೋಲುಗಳನ್ನು ಹೊಡೆದರು. ಇಬ್ಬರು ಆಟಗಾರರು 3 ಗೋಲುಗಳನ್ನು ಹೊಡೆದರು. ಇಬ್ಬರು ಆಟಗಾರರು 3 ಗೋಲು ಹೊಡೆದ್ರಪ್ಪ ಅಂದ್ರೆ, ಇಬ್ಬರು ಆಟಗಾರರು 3 ಗೋಲು ಹೊಡೆದ್ರು ಅಂದ್ರೆ 2 3 6, 6 ಗೋಲುಗಳದು. 6 3 ಎಷ್ಟಪ್ಪ ಅಂದ್ರೆ 9. ಹಾಗಾದರೆ ಟೋಟಲ್ ಆ ಪಂದ್ಯದಲ್ಲಿ ಬಾರಿಸಿದಂಥ ಗೋಲುಗಳ ಸಂಖ್ಯೆ ಎಷ್ಟು ಅಂತ ನೋಡಿದಾಗ ಒಟ್ಟಾರೆ ಪಂದ್ಯದ ಗೋಲುಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 9.
ಇಬ್ಬರು ಆಟಗಾರರದರ ತಲಾ ಮೂರು ಮೂರು ಹೊಡೆದ್ರಪ್ಪ ಅಂದ್ರೆ ಎರಡು ಮೂರಲೆ ಆರು ಗೋಲ್ ಹಾಕವು. ಮೂರು ಆಟಗಾರರಿದ್ರು ಮೂರು ಮಂದಿ ಒಂದೊಂದು ಗೋಲ್ ಹೊಡೆದ್ರಪ್ಪ ಅಂದ್ರೆ ಮೂರು ಗೋಲುಗಳು, 6 3 9 ಗೋಲುಗಳು. ಹೀಗಾಗಿ ರೈಟ್ ಆನ್ಸರ್ ಇದು 9 ಅಂತೇಳಿ ನಾವು ಚೂಸ್ ಮಾಡಬೇಕು. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಒಂದು ಅಪವರ್ತನ ವೃಕ್ಷ ಕೊಟ್ಟಿದ್ದಾರೆ. ಈ ಚಿತ್ರ ನಾನು ಸ್ವಲ್ಪ ಲಾರ್ಜ್ ಮಾಡ್ತೀನಿ, ನೆಕ್ಸ್ಟ್ ನಿಮ್ಗೆ ಆನ್ಸರ್ನ ತೋರಿಸ್ತೀನಿ. ಏನಿದೆಯಪ್ಪ ಅಂದ್ರೆ 36 ಇದೆ. ಇಲ್ಲಿ ಬಿಟ್ಟೋದ ಸಂಖ್ಯೆನ ನಾವು ಕಂಡುಹಿಡಿಬೇಕೀಗ. ಇಲ್ಲಿ ಬಿಟ್ಟೋದ ಸಂಖ್ಯೆಯನ್ನ ಕಂಡುಹಿಡಿಬೇಕು. ಎರಡಿದೆ. ಇಲ್ಲಿ ಎಷ್ಟನ್ನು ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ 36 ಬರ್ತದಪ್ಪ ಅಂದ್ರೆ 18 ಏಳೆ 36 ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಬಿಟ್ಟೋದ ಸಂಖ್ಯೆ ಎಷ್ಟಪ್ಪ ಅಂದ್ರೆ 18. ಎರಡು ಹದಿನೆಂಟಲೆ 36. ನೆಕ್ಸ್ಟ್ ಇಲ್ಲಿ 18 ಮ್ಯಾಚ್ ಆಗ್ತೈತಿ ನೋಡಿ, ಎರಡು ಒಂಬತ್ತಲೆ 18. ಇಲ್ಲಿ 18 ಇತ್ತಪ್ಪ ಅಂದ್ರೆ ಎರಡು ಒಂಬತ್ತಲೆ 18. ನೆಕ್ಸ್ಟ್ ಮೂರನ್ನ ಮೂರು ಮೂರಲೆ 9 ಮ್ಯಾಚ್ ಆಗಿದೆ. ಮ್ಯಾಚ್ ಆಗ್ತೈತಪ್ಪ ಅಂದ್ರೆ ನಮಗೇನಿದೆಯಪ್ಪ ಅಂದ್ರೆ ಇದು ಇಲ್ಲಿ ಬಿಟ್ಟೋದ ಸಂಖ್ಯೆ ಯಾವ್ದಪ್ಪ ಅಂದ್ರೆ 18 ಸರಿಯಾಗಿದೆ. ರೈಟ್ ಆನ್ಸರ್ ಎಷ್ಟಾಗ್ತದಪ್ಪ ಅಂದ್ರೆ 18ನ ನಾವು ಚೂಸ್ ಮಾಡಬೇಕು. Next questions, question number 4. ಈ ಕ್ವಶನ್ಸ್ ಏನಿದೆ ನೋಡ್ರಿ, ಕೆಳಗಿನವುಗಳಲ್ಲಿ ಸಮಭಿನ್ನ ರಾಶಿಗೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ ಇದೆ. ಸಮಭಿನ್ನ ರಾಶಿ ಅಂದ್ರೆ ಏನಪ್ಪಾ ಅಂದ್ರೆ ಈಕ್ವಲೆಂಟ್ ಫ್ರಾಕ್ಷನ್ಸ್ಗಳಂತ ಕರಿತೀವಿ. ಇಲ್ಲಿ ನೋಡ್ರಿ 4 ಅದಾವೆ, 4 ಭಾಗದಾಗ 3 ಭಾಗ, ಇದು ಸಮಭಿನ್ನ ರಾಶಿ ಆಗಲಿಲ್ಲ. ಇದ್ರಾಗ 1 2 3 4 5 6 7 8, 8 ಭಾಗದಾಗ ಎಷ್ಟು ಭಾಗ ತೊಗೊಂಡಾರಪ್ಪ ಅಂದ್ರೆ 5 ಭಾಗಗಳನ್ನ, ಸಾರಿ 8 ಭಾಗದಾಗ 5 ಭಾಗಗಳನ್ನ ತೊಗೊಂಡಾರ. ಇನ್ನು ಇದ್ರಾಗ 2 ಭಾಗದಾಗ 1 ತೊಗೊಂಡಾರ, ಸಮ ಆಗಿದೆ. ಇಲ್ಲಿ 1 2 3 4, 4ರಾಗ 3 ಭಾಗ ತೊಗೊಂಡಾರ. ಇವು ಯಾವ ಸಮ ಇಲ್ಲ. ಹಾಗಾದ್ರೆ ಸಮ ಇರುವುದು ಯಾವುದು? 2ರಾಗ 1 ಭಾಗ. ಹೀಗಾಗಿ ಇದು ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಇದೆ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ ಇಲ್ಲಿ 4. ನೆಕ್ಸ್ಟ್ ನೋಡ್ರಿ, ಲಘು ಕೋನವನ್ನು ಪ್ರತಿನಿಧಿಸುವ ಆಯ್ಕೆಯನ್ನ ಗುರುತಿಸ್ರಿ ಅಂತ ಕ್ವಶನ್ಸ್ ಇದೆ. ಇದು ನೋಡ್ರಿ ಒಂದು ಕ್ವಶನ್ಸ್ ಫಿಕ್ಸ್, ಇದು ಕೋನಗಳ ರಿಲೇಟೆಡ್. ಈ ತರ ಕ್ವಶನ್ಸ್ಗಳು ಬಂದೇ ಬಂದಿರ್ತಾವೆ. ಲಘು ಕೋನನ ಪ್ರತಿನಿಧಿಸುವ ಆಯ್ಕೆ, ಲಘು ಕೋನ ಅಂದ ತಕ್ಷಣನೇ 90 ಡಿಗ್ರಿಗಿಂತ ಕಡಿಮೆ ಇರ್ಬೇಕಂತ ಹೇಳಿದೆ. 90 ಡಿಗ್ರಿಗಿಂತ ಕಡಿಮೆ ಇರುವುದು ಯಾವುದು? ಇದೆ. ಹೀಗಾಗಿ ಇದು ಲಘು ಕೋನ, ಆಪ್ಷನ್ಸ್ 1 ರೈಟ್ ಆನ್ಸರ್. ಈ ಥರ ಇತ್ತಪ್ಪ ಅಂದ್ರೆ ಇದು ಲಂಬ ಕೋನ ಆಗಿರ್ತದೆ, ಇದರ ಅಳತೆ 90 ಡಿಗ್ರಿ ಆಗಿರ್ತದೆ. 90 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದು ಲಘು ಕೋನ. ಇದು ಸರಳ ಕೋನ 180 ಡಿಗ್ರಿ ಆಗಿರ್ತದೆ. ಇನ್ನು ವಿಶಾಲ ಕೋನ 90 ಡಿಗ್ರಿಗಿಂತ ಜಾಸ್ತಿ, 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಇದನ್ನು ವಿಶಾಲ ಕೋನಕ್ಕೆ ನಾವು ಉದಾಹರಣೆ ಹಾಕಬೇಕಾಗ್ತದೆ. Okay, next questions. ಇದು ನೋಡ್ರಿ, ಈ ಕ್ವಶನ್ಸು ಸಾಕಷ್ಟು ಸಲ ಏನಾಗ್ತದಪ್ಪ ಅಂದ್ರೆ ರಿಪೀಟ್ ಆಗ್ತಾನೆ ಬರ್ತಾ ಇದೆ.
ಕೋನವನ್ನು ಅಳೆಯಲು ಉಪಕರಣ ಯಾವುದು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಕೋನವನ್ನು ಅಳಿಬೇಕಪ್ಪ ಅಂದ್ರೆ ಬೇಕಾದಂಥ ಉಪಕರಣ ಯಾವುದು ಅಂತ ನೋಡಿದಾಗ ಅಳತೆ ಪಟ್ಟೆ. ಅಳತೆ ಪಟ್ಟೆ ಮೂಲಕ ಕೋನವನ್ನು ಅಳೆಯಂಗಿಲ್ಲ. ವಿಭಾಜಕ ಡಿವೈಡರ್ ಅಂತ ಹೇಳ್ತೀವಿ, ಇದ್ರ ಮೂಲಕ ಕೋನವನ್ನು ಅಳೆಯಲ್ಲ. ಹಾಗಾದ್ರೆ ಕೋನ ಮಾಪಕದ ಮೂಲಕ ಕೋನವನ್ನು ಅಳೆಯುವ ಉಪಕರಣ ಅಂತ ಕೇಳಿದಾರಲ್ಲ ಅವರು, ರೈಟ್. ಹಾಗಾದ್ರೆ ಕೋನ ಮಾಪಕ ನೋಡ್ರಿ, ಕೈವಾರದಿಂದ ನಾವು ವೃತ್ತವನ್ನು ರಚಿಸ್ತೇವೆ ಹೊರತಾಗಿ ಕೋನವನ್ನು ಅಳೆಯಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಕೋನವನ್ನು ಅಳೆಯೋದು ನಾವು ಕೋನ ಮಾಪಕದ ಮೂಲಕ ಏನು ಮಾಡ್ತೇವಪ್ಪ ಅಂದ್ರೆ ಕೋನವನ್ನು ಎಷ್ಟು ಡಿಗ್ರಿ ಇದೆ ಅಂತೇಳಿ ಅಳಿತೀವಿ. ನೆಕ್ಸ್ಟ್, ಎರಡು ಆಯಾಮಗಳನ್ನು ಹೊಂದಿರುವ ಆಕೃತಿಗಳನ್ನು ಏನೆಂದು ಕರೀತಾರೆ? ಎರಡು ಆಯಾಮಗಳನ್ನು ಹೊಂದಿರ್ತಪ್ಪ ಅಂದ್ರೆ ನೋಡ್ರಿ, ಉದ್ದ ಮತ್ತು ಅಗಲ ಅಂತ ಕರೆಯಂಗಿಲ್ಲ ಅವಕ್ಕ. ಚೌಕ, ಆಯತ, ಇವಕ್ಕ ಆಯಾಮಗಳು ಇರ್ತವೆ, ಬಾಹುಗಳು ಇರ್ತವೆ, ಕೋನಗಳು ಇರ್ತವೆ. ಅವಕ್ಕೂ ಏನಂತ ಕರೀತಾರಪ್ಪ ಅಂದ್ರೆ ಸಮತಲ ಆಕೃತಿಗಳು ಅಂತ ಕರೀತಾರೆ. ನಿಮ್ಗೆ ಮೂರು ಆಯಾಮದ ಆಕೃತಿಗಳು ಅಂತ ಒಂದು ಚಾಪ್ಟರ್ ಬರ್ತದೆ, ಮತ್ತು ಸಮಮಿತಿ ಆಕೃತಿಗಳು ಅಂತ ಒಂದು ಚಾಪ್ಟರ್ ಬರ್ತದೆ. ಆ ಚಾಪ್ಟರ್ ಬಂದಾಗ ನಾನು ಇವಕ್ಕನ್ನ ಮತ್ತೆ ನಿಮಗೆ ಎಕ್ಸ್ಟ್ರಾ ಹೇಳ್ತೇನೆ. ನೆಕ್ಸ್ಟ್ ಕ್ವಶನ್ಸ್, 5 ಅಂಕಿಯ ಅತ್ಯಂತ ದೊಡ್ಡ ಸಂಖ್ಯೆ. ಈ ಥರ ಬಂದಾಗ ನಾ ಏನು ಮಾಡೋ ಅಂತ ಹೇಳಿದ್ದೀನಿ, ಸಿಂಪಲ್ ಆಗಿ ನಂಬರ್ ಸಿಸ್ಟಮ್ ಹೇಳುವತ್ನಾಗ 5 ಅಂಕಿಯ ದೊಡ್ಡ ಸಂಖ್ಯೆ ಅಂದ್ರೆ 5 9 ಬರೀರಿ ಅಂತ ಹೇಳಿದ್ದೀನಿ. 4 5 5 9 ಇರುವುದು ಎಲ್ಲಿದಪ್ಪ ಅಂದ್ರೆ ಆಪ್ಷನ್ಸ್ ಬಿ ಇದಾಗೈತೆ ನೋಡ್ರಿ. ಇದೇ 5 ಅಂಕಿಯ ದೊಡ್ಡ ಸಂಖ್ಯೆ ಆಗಿರ್ತದೆ. ಇನ್ನು ಲಘು ಕೋನದ ಅಳತೆ. ಲಘು ಕೋನದ ಅಳತೆ ಏನಪ್ಪ ಅಂದ್ರೆ 90 ಡಿಗ್ರಿಗಿಂತ ಕಡಿಮೆ ಇರಬೇಕು. ಹಾಗಾದರೆ ಇಲ್ಲಿ ನೋಡ್ರಿ, 180 ಡಿವೈಡೆಡ್ ಬೈ 2 ಮಾಡಿಬಿಟ್ರೆ 90 ಬರ್ತದೆ. ಇದು ಲಂಬ ಕೋನ ಆಗ್ತದೆ, ಇದು ಆಗಕ್ಕೆ ಸಾಧ್ಯ ಇಲ್ಲ. ಇದು 180 ಇದೆ, ಸರಳ ಕೋನ ಇದೆ, ಇದು ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ನೆಕ್ಸ್ಟ್ 133 ಒಳಗಡೆ ಇಲ್ಲಿ ಮೈನಸ್ 33 ಮಾಡ್ಯಾರ. ಮೈನಸ್ 33 ಮಾಡಿದ್ರಪ್ಪ ಅಂದ್ರೆ 100 ಬರ್ತದೆ ಶುದ್ಧ. ಹಾಗಾದರೆ 100 ಕೂಡ ವಿಶಾಲ ಕೋನ ಆಯಿತು, ಇದು ಕೂಡ ಅಲ್ಲ. ಹಾಗಾಗಿ 45 ಪ್ಲಸ್ 9 ಮಾಡ್ರಿ, ಎಷ್ಟಪ್ಪ ಅಂದ್ರೆ 9 1 5 14, 4 1 5, 54 ಬಂತು. 90 ಡಿಗ್ರಿಗಿಂತ ಕಡಿಮೆ ಐತಾ? ಹಾಗಾದರೆ ಇದು ಲಘು ಕೋನ ಆಗಿರ್ತದೆ. ಆಪ್ಷನ್ಸ್ ಏನಪ್ಪ ಅಂದ್ರೆ ಡಿ ರೈಟ್ ಆನ್ಸರ್ ಆಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ಸ್ ಏನಿದೆ ಅಂತೇಳಿ ಇಲ್ಲಿ ಅರ್ಥ ಮಾಡ್ಕೊಳ್ರಿ. 28ರನ್ನ 3ರಿಂದ ಭಾಗಿಸಿದಾಗ ಬರುವ ಶೇಷ ಎಷ್ಟು? 28ನ್ನು 3ರಿಂದ ಭಾಗಿಸ್ಬೇಕು ನೋಡ್ರಿ. 3ರಿಂದ ಭಾಗಿಸ್ಬಿಡೋಣ 28ನ್ನು. ಮೂರೊಂಬತ್ತಲೆ ಎಷ್ಟು ರೀ? 27. ಮೂರೊಂಬತ್ತಲೆ 27 ಅಂತ ಕರಿತೀವಿ, ಒಂದು ಉಳಿತು. ಹಾಗಾದ್ರೆ ಶೇಷ ಎಷ್ಟು ಉಳಿಬೇಕು? ಒಂದು ಉಳಿಬೇಕು. ಮೂರೊಂಬತ್ತಲೆ 27 ಅಂದ್ರೆ 28ರಾಗ 27 ಅಂದ್ರೆ ಒಂದು ಉಳಿತದೆ. ನೆಕ್ಸ್ಟ್, ಯಾವ ಭಿನ್ನರಾಶಿಗಳು ಒಂದೇ ಬೆಲೆಯನ್ನು ಸೂಚಿಸುತ್ತವೆಯೋ ಅಂಥವಕ್ಕನ್ನ ಏನೆಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಯಾವ ಬೆಲೆಗಳು ಅಥವಾ ಯಾವ ಭಿನ್ನರಾಶಿಗಳು ಒಂದೇ ಬೆಲೆಯನ್ನು ಸೂಚಿಸುತ್ತವೆ, ಒಂದೇ ಬೆಲೆಯನ್ನು ಸೂಚಿಸುತ್ತವೆ ಅಂಥವಕ್ಕನ್ನ ಏನಂತ ಕರಿತಾರೆ ನೋಡ್ರಿ. ಭಿನ್ನ ಭಿನ್ನ ರಾಶಿಗಳಂತ ಕರೆಯಲ್ಲ, ವಿಷಮ ಭಿನ್ನರಾಶಿ ಅಂತ ಕರೆಯಲ್ಲ, ಅಧಮ ಭಿನ್ನರಾಶಿ ಅಂತ ಕರೆಯಲ್ಲ, ಅವಕ್ಕನ್ನ ಸಮಾನ ಭಿನ್ನರಾಶಿಗಳು ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್. ಒಂದೇ ಬೆಲೆ ಇರಬೇಕು. ಈ ಸದ್ದ 4/6 ಇದಕ್ಕೆ ಸಮಾನ ಭಿನ್ನರಾಶಿ ಯಾವುದು? 2 2 4, 2 3 6, 2/3 ಇದು ಏನಾಗಿರ್ತದಪ್ಪ ಅಂದ್ರೆ ಸಮಾನ ಭಿನ್ನರಾಶಿ ಆಗಿರ್ತದೆ. ಅಥವಾ 2/3 ಸಮಾನ ಭಿನ್ನರಾಶಿ ಯಾವುದು? 4/6. ಈ ಥರ ಒಂದೇ ಬೆಲೆಯನ್ನು ಸೂಚಿಸ್ತಾ ಅವಕ್ಕೊಂದು ಸಮಾನ ಭಿನ್ನರಾಶಿ. ಸಮಾನ ಭಿನ್ನರಾಶಿ ಅಂದ್ರೇನು, ವಿಷಮ ಭಿನ್ನರಾಶಿ ಅಂದ್ರೇನು, ಮಿಶ್ರ ಭಿನ್ನರಾಶಿ ಅಂದ್ರೇನು, ಭಿನ್ನರಾಶಿಗಳನ್ನು ಅನುಪಾತಕ್ಕೆ ಬರೀದು, ಅನುಪಾತದಿಂದ ಭಿನ್ನರಾಶಿಗೆ ಬರೀದು, ಶೇಕಡಾಕ್ಕೆ ಬರೀದು, ದಶಮಾಂಶಕ್ಕೆ ಬರೀದು, ಇವನ್ನೆಲ್ಲವೂ ಚಾಪ್ಟರ್ ಹೇಳಿದ್ದೀನಿ. ನೀವು ಹೋಗಿ ಕ್ಲಿಯರಾಗಿ ನೋಡ್ಕೊಂಬಂದ್ರೆ ಈ ಕ್ವಶನ್ಸ್ಗಳೇನು ದೊಡ್ಡವಲ್ಲ, ನೀವು ಈಸಿಯಾಗಿ ಬಿಡಿಸ್ತೀರಿ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲೊಂದು ಕ್ವಶನ್ಸ್ ಇದೆ ನೋಡ್ರಿ. 408 ಇಂಟು 12ರ ಈ ಸಂಖ್ಯೆಗಳ ಗುಣಲಬ್ಧವನ್ನು ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸ್ರಿ. ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸುವುದಪ್ಪ ಅಂದ್ರೆ 408 ಇಂಟು 12ರ ಗುಣಲಬ್ಧ ಕೇಳ್ತಾ ಇದ್ದಾರೆ. 12ರ ಬಗ್ಗೆ ನಮಗೆ ಡೈರೆಕ್ಟ್ ಬರ್ತವೆ. 12 ಎಂಟ್ಲಿ ಎಷ್ಟಪ್ಪ ಅಂದ್ರೆ 96. 12 ಜೀರೋಲೆ ಯಾವುದೇ ಒಂದು ಸಂಖ್ಯೆಗೆ ಮಲ್ಟಿಪ್ಲಿಕೇಶನ್ಸ್ನ ಜೀರೋ ಮಾಡಿದ್ದೇವೆ ಅಂದ್ರೆ ಆನ್ಸರ್ ಜೀರೋ ಬರ್ತದೆ. 12 ಜೀರೋಲೆ ಜೀರೋ. ಹಾಗಾದರೆ ಕೈಲ 9 ಅಂದ್ರೆ 9 ಇಟ್ಕೋಬೇಕು. ಅಲ್ಲಿ 12 ನಾಲ್ಕಲೆ 48, 4896 ಬರ್ತವೆ. ಈ 4896ನ ಏನು ಮಾಡಕ್ಕಪ್ಪ ಅಂದ್ರೆ ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸ್ರಿ ಅಂತ ಹೇಳ್ಯಾರ ಅವ್ರು. ಗರಿಷ್ಠ ಸ್ಥಾನ ಯಾವ್ದು ಇದ್ರಾಗ? ಬಿಳಿ 10, 100, 1000. ಸಾವಿರದ್ದು ಗರಿಷ್ಠ ಸ್ಥಾನ. ಸಾವಿರದ ಗರಿಷ್ಠ ಸ್ಥಾನ ಅಂದ್ರೆ ಸಾವಿರ ಹಿಂದಿನ ಸಂಖ್ಯೆ ನೋಡ್ರಿ 100. 100 ಸ್ಥಾನದಾಗ ಐದಕ್ಕಿಂತ ಹೆಚ್ಚಿಗಿದೆ ಕಡಿಮೆ ಇದೆ? ಹೆಚ್ಚಿಗಿದೆ. ಎಷ್ಟು ಹೆಚ್ಚಿಗಿದೆಯಪ್ಪ ಅಂದ್ರೆ ಐದಕ್ಕಿಂತ ಜಾಸ್ತಿ ಇತ್ತಪ್ಪ ಅಂದ್ರೆ ಈ ಗರಿಷ್ಠ ಸ್ಥಾನಕ್ಕೆ ಒಂದು ಸಂಖ್ಯೆ ಕೂಡ್ತೈತೆ. 4 ಇದ್ದಿದ್ದು 5 ಆಗ್ತದೆ, ಉಳಿದು ಎಲ್ಲ ಏನಾಗ್ತಪ್ಪ ಅಂದ್ರೆ 0 ಆಗ್ತವೆ. ಹಾಗಾಗಿ 5000. 5000 ಏನಾಗ್ತದಪ್ಪ ಅಂದ್ರೆ ಇದು ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇವೆಲ್ಲ ಕ್ವಶನ್ಸ್ಗಳು ನಿಮ್ಗೆ ಸಿಂಪಲ್ ಆಗಿ ಸಿಗ್ತಿರ್ತವೆ. ನಾವು ಸಿಂಪಲ್ ಮೆಥಡ್ನಲ್ಲಿ ಏನು ಮಾಡ್ತಿರ್ತೀನಪ್ಪ ಅಂದ್ರೆ ಹೇಳ್ಕೊತಾ ಬಂದಿದ್ದೀನಿ. ಇಲ್ಲಿ ನೋಡ್ರಿ, 9 millimetre is equal to dash centimetre ಅಂತಿದೆ. ಹಾಗಾದರೆ 1 ಮಿಲಿಮೀಟರ್, ಹಾಗಾದರೆ ಇದು 9 ಮಿಲಿಮೀಟರ್ ಅಂತಿದೆ. ಇಲ್ಲಿ ನೋಡ್ರಿ, ಇಲ್ಲಿ 90 ಅಂತ ಕೊಟ್ಟಾರೆ. 90 ಸೆಂಟಿಮೀಟರ್ ಅಂತ ಆಗಕ್ಕೆ ಸಾಧ್ಯ ಇಲ್ಲ. ಆಪ್ಷನ್ಸ್ಗಳನ್ನು ತೆಗೆದು ಹೋಗ್ತೀನಿ. ಇಲ್ಲಿ 0.9 ಅಂತ ಕೊಟ್ಟಾರೆ. ಇದು ಏನದು 0.9 ಅಂತ ಕೊಟ್ಟಿದ್ದಾರೆ, ಇದು ಅಷ್ಟೊಂದು ಆಪ್ಷನ್ ಸರಿಯಾಗಲ್ಲ, ತೆಗೆದು. ಇಲ್ಲಿ 9.0 ಅಂತ ಕೊಟ್ಟಿದ್ದಾರೆ, ಇದು ಅಲ್ಲ. ಈಗ 0.9 ಆಪ್ಷನ್ಸ್ ರೈಟ್ ಆನ್ಸರ್ ಅಂತ ಹೇಳ್ತೀನಿ. ಯಾವ ಥರ ನೋಡ್ರಿ, 9 ಮಿಲಿಮೀಟರ್ is ಕೊಟ್ಟು ಕೆಳಗಡೆ ಎಷ್ಟಪ್ಪ ಅಂದ್ರೆ 10 ಸೆಂಟಿಮೀಟರ್. ಹಾಗಾದ್ರೆ ಇದು ಏನಿದೆ ಭಿನ್ನರಾಶಿ ಇದೆ, ದಶಮಾಂಶದಲ್ಲಿ ಬರೀರಪ್ಪ ಅಂದ್ರೆ 0.9 ಅಂತೇಳಿ ಬರ್ತೀವಿ ಇದನ್ನ 0.9. ಹಾಗಾಗಿ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ 0.9 ಸೆಂಟಿಮೀಟರ್ ಅಂತ ಹೇಳಿ ಕರಿತೀವಿ. ಇದನ್ನು ನೀವು ಆನ್ಸರ್ಸ್ನ ಮಾಡ್ಕೋಬೇಕು. ನೆಕ್ಸ್ಟ್ ಕ್ವಶನ್ಸ್, ರೂಪಾಯಿನ ಪೈಸಾದಲ್ಲಿ ಬರೀದು 32.50ನ ಪೈಸೆಗಳಲ್ಲಿ ಸೂಚಿಸಿ ಅಂತ ಕ್ವಶನ್ಸ್ ಇದೆ. ಪೈಸೆಗಳಲ್ಲಿ 1 ರೂಪಾಯಿ ಅಂದ್ರೆ 100 ಪೈಸೆ ಅಂತ ಹೇಳಿದ್ದೇನೆ. ಹಾಗಾದರೆ 32.50 ಪೈಸೆ ಅಂದ್ರೆ 30, ಅಲ್ಲಿ ಪಾಯಿಂಟನ್ನು ತೆಗೆದು ಬಿಡೋಕಷ್ಟೇ. 32.50 ಅಂದ್ರೆ 3250 ಪೈಸೆ ಆಗ್ತದೆ. ಮುಗಿತಿದ್ದು ಇಷ್ಟೇ. ಪೈಸೆಗಳಲ್ಲಿ ಬರೀದಂದ್ರೆ ನೀವು ಭಾಳ ತಲೆ ಕೆಡಿಸ್ಕೊಬಾರ್ದು. 32 ರೂಪಾಯಿ ಮ್ಯಾಗಿಂದ 50 ಪೈಸೆ ಅಂದ್ರೆ 3250 ಪೈಸೆ ಹಾಕೋದು ಅಷ್ಟೇ. ಎಲ್ಲಿದೆ? 3250 ಪೈಸೆ.
ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನ ಆಯ್ಕೆಗಳಲ್ಲಿ ಯಾವುದು ತೂಕದ ದೊಡ್ಡ ಆದರ್ಶಮಾನವಲ್ಲ ಅಂತ ಕ್ವಶನ್ಸ್ ಇದೆ. ನಿಮಗೆ ತೂಕ ಮತ್ತು ಗಾತ್ರ ಅಂತ ಒಂದು ಚಾಪ್ಟರ್ ಇದೆ, ಅದ್ರ ಒಳಗಡೆ ಅಲ್ಲಿ ಕಾಲಮ್ಗಳು ಕೊಟ್ಟಿರ್ತಾರೆ. ಈ ಕೆಳಗಿನ ಆಯ್ಕೆಗಳಲ್ಲಿ ಯಾವುದು ತೂಕದ ದೊಡ್ಡ ಆದರ್ಶಮಾನ, ತೂಕದ ದೊಡ್ಡ ಆದರ್ಶಮಾನಗಳು, ಚಿಕ್ಕ ಆದರ್ಶಮಾನಗಳು ಅಂತ. ಅದರಾಗ ಡೆಕಾ ಅಂತಿದೆ, ಹೆಕ್ಟೋ ಅಂತಿದೆ, ಕಿಲೋಗ್ರಾಮ್ ಇದೆ. ಇವು ತೂಕದ ಅತ್ಯಂತ ದೊಡ್ಡದಾದ ಆದರ್ಶಮಾನಗಳು. ಯಾವುದು ಅಲ್ಲ ಅಂದ್ರೆ ಡೆಸಿ ಅಲ್ಲ, ಇದು ತೂಕದ ಅತ್ಯಂತ ಚಿಕ್ಕ ಆದರ್ಶಮಾನ ಅಂತ ತಿಳ್ಕೊತೀವಿ. ಹೀಗಾಗಿ ಆಪ್ಷನ್ ಸಿನ ರೈಟ್ ಆನ್ಸರ್ ಹಾಕ್ಬೇಕು. ಓಕೆ, ಇಲ್ಲಿ ಒಂದು ಕ್ವಶನ್ಸ್ ಇದೆ ನೋಡ್ರಿ. ಕ್ವಶನ್ಸ್ ಏನಿದೆಪ್ಪ ಅಂದ್ರೆ, ಒಂದು ಗಂಟೆಯಲ್ಲಿರುವ ಸೆಕೆಂಡ್ಗಳ ಸಂಖ್ಯೆ ಎಷ್ಟು ಅಂತ, ಅಥವಾ ಒಂದು ಗಂಟೆಯಲ್ಲಿ ಸೆಕೆಂಡ್ಗಳೆಷ್ಟು. ಒಂದು ಗಂಟೆ ಅಂದ್ರೆ 60 ನಿಮಿಷ ಅಂತ ಹೇಳಿ ಕರಿತೀವಿ. ಒಂದು ನಿಮಿಷ ಅಂದ್ರೆ 60 ಸೆಕೆಂಡ್ ಅಂತ ಕರಿತೀವಿ. ಹಾಗಾದ್ರೆ ಒಂದು ಗಂಟೆ ಅಂದ್ರೆ 60 ನಿಮಿಷ. ಒಂದು ಗಂಟೆ ಅಂದ್ರೆ ಎಷ್ಟು ರೀ? ಒಂದು ಗಂಟೆ ಅಂದ್ರೆ ಎಷ್ಟು? ಇದು ಒಂದು ಗಂಟೆ ಅಂದ್ರೆ 60 ನಿಮಿಷ ಅಂತ ಕರಿತೀವಿ. ಒಂದು ಗಂಟೆ ಅಂದ್ರೆ 60 ನಿಮಿಷ, ಒಂದು ನಿಮಿಷ ಅಂದ್ರೆ 60 ಸೆಕೆಂಡ್. ಹಾಗಾದ್ರೆ ಇಂಟು 60 ಮಾಡ್ಬೇಕು. ಇದಕ್ಕೆ ಆರು ಆರ್ಲೆ ಎಷ್ಟು ರೀ? 36. ಇದೊಂದು ಜೀರೋ, ಇದೊಂದು ಜೀರೋ, ಎರಡು ಜೀರೋ ಅಂದ್ರೆ 3600 ಸೆಕೆಂಡ್ಸ್ ಆಗ್ತವೆ. 3600 ಸೆಕೆಂಡ್ಸ್ ಎಲ್ಲಿದೆಪ್ಪ ಅಂದ್ರೆ ಆಪ್ಷನ್ ಸಿದಲ್ಲಿದೆ. ಒಂದು ಗಂಟೆಗೆ 3600 ಸೆಕೆಂಡ್ಸ್ಗಳು ಇರ್ತವೆ. ಇನ್ನು ಘನದಲ್ಲಿರುವ ಅಂಚುಗಳ ಸಂಖ್ಯೆ ಎಷ್ಟು? ಘನದಲ್ಲಿರುವ ಅಂಚುಗಳ ಸಂಖ್ಯೆ ನಾನು ಹೇಳಿದ್ದೀನಿ, ಒಂದು ಘನದಲ್ಲಿರುವ ಅಂಚುಗಳು ಎಷ್ಟಾಗಿರ್ತವಪ್ಪ ಅಂದ್ರೆ 12 ಆಗಿರ್ತವೆ, ಶೃಂಗಗಳು 8 ಆಗಿರ್ತವೆ, ಮುಖಗಳು ಅಂತ ಕೇಳಿದಾಗ ಎಷ್ಟಾಗಿರ್ತವಪ್ಪ ಅಂದ್ರೆ 6 ಆಗಿರ್ತವೆ. ಇದನ್ನ ನೆನಪಿಡ್ರಿ. ಘನ ಮತ್ತು ಆಯತ ಗಣಕ ಎರಡೂ ಏನಾಗಿರ್ತವಪ್ಪ ಅಂದ್ರೆ ಸೇಮ್ ಆಗಿರ್ತವೆ ಅಂತೇಳಿ ಹೇಳ್ತೀನಿ. ನೆಕ್ಸ್ಟ್ ಕ್ವಶನ್ಸ್, ಪಂಚಾಕೃತಿಯನ್ನ ಇಲ್ಲಿ ಏನ್ ಮಾಡಕಪ್ಪ ಅಂದ್ರೆ ಗುರುತಿಸ್ರಿ ಅಂತ ಹೇಳ್ಯಾರ ಅವ್ರು. ಹೌದಾ? ಇದ್ರ ಒಳಗಡೆ ಇರುವಂಥ ಪಂಚಾಕೃತಿಯನ್ನ ಗುರುತಿಸ್ರಿ. ಇಲ್ಲಿ ಒಂದೇದು ಇದು ತ್ರಿಭುಜ ಇದೆ. ಒಂದೇದೇನಿದೆಪ್ಪ ಅಂದ್ರೆ ತ್ರಿಭುಜ ಇದೆ, ಇದು ಅಲ್ಲ. ಇದು ಚೌಕ ಇದೆ, 4 ಇದೆ. ಇದು ಷಟ್ಕೋನ ಇದೆ, 1 2 3 4 5 6 ಬಾಹುಗಳದ ಇದು ಪಂಚಾಕೃತಿ ಅಲ್ಲ. ಇದು ನೋಡ್ರಿ 1 2 3 4 5 ಪಂಚಾಕೃತಿ ಯಾವುದಪ್ಪ ಅಂದ್ರೆ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. 1000 ರೂಪಾಯಿದಲ್ಲಿ ಒಟ್ಟು ಎಷ್ಟು ನೂರುಗಳಿವೆ ಅಂತ ಕ್ವಶನ್ಸ್ ಇದೆ. ಒಂದು 1000 ರೂಪಾಯಿದಾಗ ಎಷ್ಟು ನೂರುಗಳದಾವು ಅಂತ ಕ್ವಶನ್ಸ್ನ ಕೇಳಿದಾರೆ.
ಹಾಗಾದರೆ ಎಷ್ಟು ನೂರುಗಳದಾವ ಅಂತ ನೋಡಿದಾಗ 1000 ರೂಪಾಯಿದಲ್ಲಿ 10 ನೋಟುಗಳಿದ್ದವಪ್ಪ ಅಂದ್ರೆ 1000 ರೂಪಾಯಿ ಆಗ್ತೈತೆ. ಹೆಂಗಪ್ಪ ಅಂದ್ರೆ ನೋಡ್ರಿ, 100 ನೋಟ ಎಷ್ಟು ಅದಾವ ಅಂತ ಹೇಳಿದೆ ನಾನು, 10 ನೋಟುಗಳಿದ್ದವಪ್ಪ ಅಂದ್ರೆ ನೋಡ್ರಿ, 100 ಒಂದ್ಲೆ 100, ಇದೊಂದು ಜೀರೋ ಇದೆ, 0, 1000 ರೂಪಾಯಿ ಆಯ್ತಿಲ್ಲ. 1000ದಲ್ಲಿ ಒಟ್ಟು ಎಷ್ಟು ನೂರುಗಳಿವೆ, 100 ನೋಟು ಎಷ್ಟು ಅದಾವಪ್ಪ ಅಂದ್ರೆ 10 ಇರ್ತಾವೆ. 10 ನೋಟನ್ನು ಎಣಿಸ್ಬಿಟ್ರಪ್ಪ ಅಂದ್ರೆ 1000 ರೂಪಾಯಿ ಅಂತ ಹೇಳ್ತೀವಿ ನೀವು. ಹಾಗಾದ್ರೆ 100 ನೋಟು ಇದ್ದವಪ್ಪ ಅಂದ್ರೆ 1000 ರೂಪಾಯಿ ಆಗಲ್ಲ, ಒಂದು ಜಾಸ್ತಿ ಆಗ್ತದೆ. 111 11 ಅಂತಿಲ್ಲ, 10 ನೋಟುಗಳು ನಮ್ಗೆ ಕಂಡು ಬರ್ತವೆ. ಇನ್ನು ಕೊನೆಯ ಪ್ರಶ್ನೆ ಏನಿದೆಯಪ್ಪ ಅಂತೇಳಿ ನೋಡಿದಾಗ, 1 ಕಿಲೋ ಸಕ್ಕರೆ ಬೆಲೆ 45 ರೂಪಾಯಿ ಆದರೆ 1 ಕ್ವಿಂಟಾಲ್ ಸಕ್ಕರೆ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಇದೆ. ನೋಡ್ರಿ, 1 ಕಿಲೋ ಸಕ್ಕರೆ ಬೆಲೆ ಎಷ್ಟಿದೆಯಪ್ಪ, 1 ಕಿಲೋಕ್ಕೆ 45 ರೂಪಾಯಿ. ಆದರೆ 1 ಕ್ವಿಂಟಾಲ್ ಅಂದರೆ ಎಷ್ಟು? 1 ಕ್ವಿಂಟಾಲ್ ಅಂದ್ರೆ 100 kg ಅಂತ ಹೇಳಿ ಕರಿತೀವಿ. ಹಾಗಾದರೆ ಇಂಟು ಏನು ಮಾಡಬೇಕಪ್ಪ ಅಂದ್ರೆ ಇದಕ್ಕೆ 100 ಮಾಡ್ಬೇಕು. ಇಲ್ಲಿ ನೋಡ್ರಿ, ಇಂಟು ಮಾಡಿದಾಗ 45 ಒಂದಲೇ 45, ಇದೊಂದು ಜೀರೋ ಇದಾವೆ, ಇಲ್ಲಿ ಎರಡು ಜೀರೋ ಇದಾವೆ, ಎರಡು ಜೀರೋ, 4500. ಎರಡು ಕಡೆ ಆಪ್ಷನ್ಸ್ದಾಗ ಇಲ್ಲಿ 450 ಐತಿ, ಇದು ಆಗಲ್ಲ, ಇದು 400 ಐತಿ, ಇದು ಅಲ್ಲ, ಇದು 4500 ಅದ, ಇದು 4000 ಒಂದು ಏನಾರು ಒಂದು ಯಾವ್ದಾರು ಆಪ್ಷನ್ಸ್ ಚೇಂಜ್ ಮಾಡ್ಕೊಂಡ್ರೆ 4500 ಏನಾಗ್ತದಪ್ಪ ಅಂದ್ರೆ ಬೆಲೆ ಆಗ್ತೈತೆ 4500 ರೂಪಾಯಿ. ಈ ಥರ ಕ್ವಶನ್ಸ್ನ ಕೇಳಿದಾಗ ನಾನು ಸಿಂಪಲ್ ಆಗಿನೇ ಏನು ಮಾಡಿದ್ದೀನಪ್ಪ ಅಂದ್ರೆ ಎಲ್ಲವನ್ನೂ ಹೇಳ್ಕೊತ ಬಂದಿದ್ವಿ. ಇವೆಲ್ಲ ನಿಮ್ಗೆ ಚಾನಲ್ನಲ್ಲಿ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಎಕ್ಸಾಮ್ ಅನ್ನೋಟ್ಟಿಗೆ ಎಲ್ಲ ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ರಿ, ಎಲ್ಲ ಕ್ಲಾಸಸ್ಗಳನ್ನ ಕಲ್ತ್ಕೊಂಡ್ರಪ್ಪ ಅಂದ್ರೆ ಒಂದು ಕಾನ್ಫಿಡೆನ್ಸ್ ಅಂತೂ ಬರ್ತದೆ. ಯಾವುದೇ ಕೋಚಿಂಗ್ ಸೆಂಟ್ರಿಗೆ ಹೋಗ್ಲಾರ್ದೆ ಮನೆ ಒಳಗಡೆನೆ ಶಾಲೆ ಒಳಗಡೆ ಹೋಗಿ ಒಳ್ಳೆ ಬಂದು ಈ ವಿಡಿಯೋಗಳನ್ನ ನೋಡ್ಕೊಂಡು ಸಾಕು, ಸಾಕಷ್ಟು ಏನಾಗ್ತದಪ್ಪ ನಾಲೆಜ್ ಬರ್ತದೆ. ಎಲ್ಲಿ ದುಡ್ಡು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ.